ಈ ದೇಶ ನಮ್ಮದು, ಈ ದೇಶದೊಳಗೆ ನಾವು ಯಾರ ಪರ್ಮಿಷನ್ ತಗೊಳ್ಳೋದಿಲ್ಲ. ನಮಗೆ 100 ವರ್ಷ ಆಯಿತು, ಯಾರಿಗೆ RSSನವರಿಗೆ 100 ವರ್ಷ ಆಯಿತು. ಈ ಸಂಭ್ರಮದ ಆಚರಣೆಗೋಸ್ಕರ ನಾವು ಯಾರ ಪರ್ಮಿಷನ್ ಏನು ತಗೋಬೇಕಾಗಿಲ್ಲ ಅಂಥೇಳಿ ಅವರು ಎಲ್ಲ ಕಡೆಗೂ ಪಥಸಂಚಲನ, ಸಾವಿರಾರು ಜನರ, ನೂರಾರು ಜನರ, ನೂರೇ ಜನ ಇದ್ರೂ ಒಂದು ಲೈನ್ ಮಾಡಿದ್ರೆ ಉದ್ದ ಆಗ್ತದೆ, ಅಷ್ಟು ರೋಡ್ ಆಕ್ರಮಿಸ್ಕೊಳ್ತದೆ, ಸಹಜ, ಅದು ಎಲ್ರಿಗೂ ಗೊತ್ತಿದು. ಹಾಗಾಗಿ ಅದು 100 ಜನ ಇರಲಿ, 1000 ಜನವೇ ಇರಲಿ, ಒಂದು ದೊಡ್ಡ ಮಟ್ಟದ ರ್ಯಾಲಿಯಾಗಿ ಪರಿಣಮಿಸ್ತದ. ಅವರು ನಾವು ಇದಕ್ಕೇನು ಪರ್ಮಿಷನ್ ತೊಗೋಬೇಕಾಗಿಲ್ಲ ಅಂಥೇಳಿ ಅವರು ಧಾರ್ಷ್ಟ್ಯತೆಯಿಂದ ಎಲ್ಲ ಕಡೆಗೂ ನಡೆಸ್ಲತ್ತಾರೆ. ನಾವಿದನ್ನು ಸೌಹಾರ್ದ ಕರ್ನಾಟಕ ವೇದಿಕೆಯಿಂದ ಈ ರೀತಿಯ ಒಂದು ಧಾರ್ಷ್ಟ್ಯತೆಯ ಅಗತ್ಯತೆ ಇಲ್ಲ ನಮ್ಮ ದೇಶದಲ್ಲಿ. ನಿಮಗೆ RSSನವರಿಗೆ ಅಂಥದ್ದೊಂದು ಧಾರ್ಷ್ಟ್ಯತೆ ಇರ್ಬೋದು, ಅದಕ್ಕೆ ಕಾರಣ ಅದು ಅವರದ್ದು. ಅವ್ರೇನು ಹೇಳ್ಯಾರ ಅಂದ್ರೆ, ನಿಮಗೆ ನೆನಪದ 2.5-3 ವರ್ಷದ ಹಿಂದೆ ಕಲಬುರಗಿಯಲ್ಲಿ ಮೋಹನ್ ಭಾಗವತ್ ಅವರು RSSನ ದಕ್ಷಿಣ ಭಾರತದ ರಾಜ್ಯಗಳ ಅವರದ್ದು ಅವರ ಪ್ರತಿನಿಧಿಗಳ ಕೇಡರ್ಗಳದ್ದು ಒಂದು ಬೈಠಕ್ ಮಾಡಿದರು. ಆ ಬೈಠಕ್ಕಲ್ಲಿ ಕೊನೆ ದಿನ ಮಾಧ್ಯಮ ಮಿತ್ರರಿಗೂ ಸಹ ಗಣವೇಶಧಾರಿಗಳಾಗಿ ಬರ್ರಿ ಅಂತ ಹೇಳಿದರು. Thanks to ನಮ್ಮ ಕಲಬುರಗಿ ಜಿಲ್ಲೆಯ ಮಾಧ್ಯಮ ಮಿತ್ರರು ಸಂವಿಧಾನವನ್ನು ಗೌರವಿಸಿದರು. ಅವರು ಗಣವೇಶಧಾರಿಯಾಗಿ ಹೋಗಿ ಮನುಸ್ಮೃತಿಯನ್ನು ಬೆಂಬಲಿಸಲಿಲ್ಲ. ಮನುಸ್ಮೃತಿಯನ್ನೇ ಅವರದ್ದು ಮೂಲ ಗ್ರಂಥ, ಚಿಂತನ್ ಗಂಗಾ ಇರ್ಬೋದು, ಬೇರೆದಿರ್ಬೋದು, ಸುಮಾರವ ಅದು ಅವ್ರ ಮೂಲ ಗ್ರಂಥ. ಸೊ ಅವತ್ತವರು ಇಲ್ಲಿ ಪ್ರೆಸ್ ಮೀಟಲ್ಲಿ ಹೇಳಿದರು, 2025ನೇ ಇಸ್ವಿಗೆ 100 ವರ್ಷ ಆಗ್ತದೆ RSSಗೆ, ನಾವು ಹಿಂದೂ ರಾಷ್ಟ್ರ ಮಾಡ್ತೀವಿ ಭಾರತವನ್ನು ಅಂತ ಹೇಳಿದರು. ಇವತ್ತು ಅದೇ ಧಾರ್ಷ್ಟ್ಯತೆಯಿಂದ ಇಡೀ ಭಾರತವೇ ನಮ್ಮದು, ನಾವು ಯಾರ ಪರ್ಮಿಷನ್ ಯಾಕೆ ತಗೋಬೇಕು ಅಂತ ಅನ್ನೋದು ಅವ್ರಿಗದ. ನಾವಿದರಲ್ಲಿ ಕ್ಲಿಯರ್ ಮಾಡಲಿಕ್ಕೆ ಇಷ್ಟಪಡ್ತೀವಿ ಏನಂದ್ರೆ, ಹಿಂದೂ ಜನತೆಗೂ RSSಗೂ ಸಂಬಂಧ ಇಲ್ಲ, ಸಂಬಂಧ ಇಲ್ಲ. ಹಿಂದೂ ಜನತೆಗೂ RSSಗೂ ಸಂಬಂಧ ಇಲ್ಲ. ಅವ್ರು ಯಾವತ್ತೂ ಹಿಂದೂ.